ಅವ್ನು ನಿನ್ ಮಗನ? ನೀನೇ ಅವನಿಗೆ ಇದೆಲ್ಲ ಮಾಡೋದಕ್ಕೆ ಹೇಳ್ಕೊಟ್ಟಿಯಾ?
ಇಲ್ಲ ಸರ್, ನನಗೆ ನೀವು ಬರ್ತಾ ಇದ್ದೀರ ಅನ್ನೋದೇ ಗೊತ್ತಿರ್ಲಿಲ್ಲ. ಸತ್ಯ ಹೇಳ್ತಾ ಇದ್ದೀನಿ, ನಾನು ನಿಮ್ಮನ್ನ ಇದೇ ಫಸ್ಟ್ ಟೈಮ್ ನೋಡಿದ್ದು.
ನೋಡು, ಆರ್ಯಾಗ್ ಬೇಜಾರು ಮಾಡ್ಸೋಕೆ ನನಗಿಷ್ಟ ಇಲ್ಲ. ನಾವು ನಾಳೆ ಡಿನ್ನರಿಗೆ ಹೋಗೋಣವಾ?
ನನ್ನ ಜೀವನಕ್ಕೆ ಹೊಸ ಪ್ರಾರಂಭ ಸಿಗ್ತಾ ಇದೆ ಅಂತ ನಾನು ಸಂತೋಷ ಪಟ್ಟೆ. ಅಷ್ಟರಲ್ಲಿ ನನಗೆ ಒಂದು ಫೋನ್ ಬಂತು. ಸ್ಕ್ರೀನಲ್ಲಿ ಅಪ್ಪನ ಹೆಸರು ನೋಡಿ ನಾನು ಗಾಬರಿ ಆದೆ. 6 ವರ್ಷಗಳ ನಂತರ ನನ್ನಪ್ಪ ಫೋನ್ ಮಾಡಿದ್ರು. ಅಪ್ಪ, ಅವ್ರು ಹುಷಾರ್ ತಪ್ಪಿದ್ರು. ಕೊನೆ ಸಲ ನನ್ನ ನೋಡ್ಬೇಕು ಅಂತ ಹಂಬಲಿಸ್ತಾ ಇದ್ರು. ನಾನು ತಡೆದುಕೊಳ್ಳಲಾಗದೆ ಆರ್ಯನೊಂದಿಗೆ ಮರುದಿನ ನಾನು ಊರಿಗೆ ಹೋದೆ. ಆದ್ರೆ ಅಲ್ಲಿ ಏನ್ ನಡೀತು ಅಂದ್ರೆ ಅದು ನನ್ನ ಜೀವನವನ್ನೇ ಅಲ್ಲೋಲ ಕಲ್ಲೋಲ ಮಾಡ್ತು. ಅಪ್ಪ,
ಏ ಇಂಚಣ,
ನಿಮಗ್ ಹುಷಾರಿಲ್ಲ ಅಂತ ಹೇಳಿದ್ರಿ?
ಅಯ್ಯೋ, ಅದು ನಾನು ಸುಮ್ಮನೆ ಹೇಳಿದ್ದು. ನಾನ್ ನಿನ್ನ ಕರೆದಿದ್ದು ನಿನ್ ತಂಗಿ ದೀಪಿಕಾ ನಿಶ್ಚಿತಾರ್ಥಕ್ಕೆ, ಅದಕ್ಕೆ ಕರೆದಿದ್ದು. ಅದಲ್ಲದೆ ನಿನ್ಗಾಗಿ ನಾನೊಂದು ಉಡುಗೊರೆ ಕೂಡ ತಂದಿದ್ದೀನಿ. ಬಾ ಬಾ, ಕುಳಿತ್ಕೋ ಬಾ. <laughs> ಕುತ್ಕೋ, ಏನಾದ್ರೂ ತಿನ್ನು. ಒಂದ್ ನಿಮಿಷ ಬಂದೆ.
ಇಂದು ದೀಪಿಕಾ ನಿಶ್ಚಿತಾರ್ಥ. ಆದ್ರೆ ಗಂಡ್ ಯಾರು ಅಂತ ನೋಡಿದಾಗ ನನಗ್ ಶಾಕ್ ಆಯ್ತು. ಅವಳು ನನ್ನ ಎಕ್ಸ್ ಫಿಯಾನ್ಸಿ ಮಯೂರನ್ನ ಮದ್ವೆ ಆಗ್ತಿದ್ಲು. ಕೊನೆಗೋಳು ಮಯೂರನ್ನ ತನ್ನ ಬಲೆಗೆ ಹಾಕೊಂಡಿದ್ಲು. ನಂತರ ದೀಪಿಕಾ ಮಯೂರ್ ಜೊತೆ ನನ್ ಬಳಿ ಬಂದು ಹೇಳಿದ್ಲು,
ನಿನ್ಗೆ ನಾಚಿಕೆ ಆಗಲ್ವಾ? ನಮ್ ನಿಶ್ಚಿತಾರ್ಥಕ್ಕೆ ನಿನ್ ಈ ಮಗುವನ್ ಕರ್ಕೊಂಡ್ ಬಂದಿದ್ಯಾ?
ದೀಪಿಕಾ, ನಿನಗೆ ಎಷ್ಟು ಧೈರ್ಯ? ನನ್ನ ಆರ್ಯ ಬಗ್ಗೆ ಒಂದು ಮಾತು ಸಹ ಆಡ್ಬೇಡ, ಹುಷಾರ್.
ಏನ್ ಮಾಡ್ತೀಯ ಮಾತಾಡಿದ್ರೆ? ಅವನೇನ್ ರಾಜ್ಕುಮಾರನ?
ನಾನು ಹಲವಾರು ಬಾರಿ ಹೇಳಿದೀನಿ, ಆ ರಾತ್ರಿ ಬಗ್ಗೆ ನನಗೇನು ನೆನಪಿಲ್ಲ. ಯಾರು ನನ್ನನ್ನ ಬೇಕು ಅಂತ ಅಲ್ಲಿ ಬಿಟ್ಟಿದ್ದಾರೆ.
ಓ, ಮತ್ತೆ ಸುಳ್ಳು ಹೇಳ್ತಿದ್ಯಾ? ಜಗತ್ನಲ್ಲೇ ನಿನಗಿಂತ ಒಳ್ಳೆ ಹುಡ್ಗಿ ಬೇರೆ ಯಾರೂ ಇಲ್ಲ ಅಲ್ವಾ? ಮಯೂರ್, ಅವಳು ಬೆಂಗಳೂರಲ್ಲಿ ಸ್ವಂತ ಮನೆ ಹೇಗ್ ಮಾಡಿದ್ಲು ಅಂತ ಕೇಳು. ಎಷ್ಟು ದೊಡ್ಡ ಶ್ರೀಮಂತನ ಬಲೆಗ್ ಹಾಕೊಂಡಿರ್ಬೋದು ಯೋಚನೆ ಮಾಡು.
ಇಂಚರ, ನಾನ್ ನಿನ್ ಜೀವನ ಸ್ವಲ್ಪ ಸುಧಾರಿಸ್ಲಿ ಅಂತ ನಾನಿದ್ರೆ ನೀನು ನಿನ್ನ ಹಠ ಬಿಡ್ತಾನೆ ಇಲ್ಲ. ನಾನ್ ನಿನ್ ಮದ್ವೆ ಬಗ್ಗೆ ಮಾತಾಡಿದೀನಿ, ನಿಂಗೆ ಒಬ್ರನ್ನ ಪರಿಚಯ ಮಾಡ್ಬೇಕು. ಬಾ ಮಿಸ್ಟರ್ ಕರುಣಾಕರನ್.
ಮಿಸ್ಟರ್ ಕರುಣಾಕರನ್, ನೀವು ಒಪ್ಪಿದ್ರೆ ನಾವು ತಕ್ಷಣ ಮದುವೆಗೆ ತಯಾರಿ ಮಾಡ್ತೀವಿ.
ಕರುಣಾಕರನ್ ಮುಖ ನೋಡಿದಾಗ ನನಗೆ ಶಾಕ್ ಆಯ್ತು. ಅವ್ರಿಗೆ ನನ್ನ ಅಪ್ಪನಿಗಿಂತ ವಯಸ್ಸಾಗಿತ್ತು. ಅವರನ್ನ ನಾನು ಟಿವಿಲಿ ಹಲವಾರು ಬಾರಿ ನೋಡಿದ್ದೆ. ಅವರು ಮಹಿಳೆಯರ ಮೇಲೆ ಕಿರುಕುಳ ನೀಡಿದ ಪ್ರಕರಣಕ್ಕೆ ಹಲವಾರು ಬಾರಿ ಜೈಲಿಗೆ ಹೋಗಿದ್ರು. ನನ್ನ ಕೋಪದಿಂದ ಅಪ್ಪನನ್ನ ನೋಡಿ ಅಲ್ಲಿಂದ ಹೊರಡಲು ಸಿದ್ಧವಾದೆ.
ಇಂಚರ, ಇಂಚರ, ದೊಡ್ಡವರಿಗೆ ಮರ್ಯಾದೆ ಕೊಡ್ಬೇಕು ಅಂತ ಗೊತ್ತಾಗಲ್ವಾ?
ನಡಿ ಆರ್ಯ.
ಮಿಸ್ಟರ್ ಕರುಣಾಕರ್ಗೆ ಬೇಜಾರಾಗಿರುತ್ತೆ.
ಅಪ್ಪ, ಅವನ್ ಮನುಷ್ಯ ಅಲ್ಲ, ರಾಕ್ಷಸ. ಎಷ್ಟ್ ಮಹಿಳೆಯರು ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ, ಆದ್ರೂ ನೀನು ನನ್ನನ್ನ ನರ್ಕಕ್ಕೆ ತಳ್ತಾ ಇದ್ಯಾ?
ಅವನು ಶ್ರೀಮಂತ, ಶ್ರೀಮಂತರ ಎಲ್ಲ ತಪ್ಪಿಗೂ ಕ್ಷಮೆ ಇರುತ್ತೆ. ನೀನು ಅವನನ್ನ ಮದುವೆ ಆಗ್ಬೇಕು ಅಷ್ಟೇ. ಅದ್ರ ಬದಲಿಗೆ
ಅಪ್ಪ ಮಾತನ್ನ ಮಧ್ಯದಲ್ಲೇ ನಿಲ್ಸಿದ್ರು. ಆದ್ರೆ ನನಗೆ ಅನುಮಾನ ಬಂತು. ಅದ್ರ ಬದಲಿಗೆ ಏನಪ್ಪ?
ನಿನ್ನ ತಾಯಿ ಕೆಮಿಕಲ್ ಫ್ಯಾಕ್ಟ್ರಿನ ಮಯೂರ್ ಹೆಸರಿಗೆ ಮಾಡ್ಬೇಕು. ಆಗಷ್ಟೇ ದೀಪಿಕಾ ಅವನನ್ನ ಮದ್ವೆ ಆಗ್ಬೋದು.
ಓ ಗಾಡ್, ಇಲ್ಲ, ಸಾಧ್ಯನೇ ಇಲ್ಲ. ನಾನಿರೋವರೆಗೂ ಆ ಫ್ಯಾಕ್ಟ್ರಿ ಯಾರ ಹೆಸರಿಗೂ ಹೋಗೋದಿಲ್ಲ ಮತ್ತು ನನ್ನ ಅವರಿದ್ದ ಕರುಣಾಕರನನ್ನ ಮದ್ವೆ ಆಗೋದಿಲ್ಲ. ಅಪ್ಪ ಕೊಟ್ಟ ಡ್ರಿಂಕ್ನಲ್ಲಿ ಏನೋ ಇತ್ತು. ನನಗೆ ಜ್ಞಾನ ತಪ್ತು.
ಅಮ್ಮ, ಎದ್ದೇಳು, ಏನಾಯ್ತಮ್ಮ?
ನಾನ್ ಎದ್ದಾಗ ನಾನು ಆಸ್ಪತ್ರೆಯಲ್ಲಿದ್ದೆ. ಆರ್ಯ ನನ್ ಜೊತೆ ಇರ್ಲಿಲ್ಲ. ಆರ್ಯ, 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 ಎಕ್ಸ್ಕ್ಯೂಸ್ ಮೀ, ನನ್ನ ಮಗನನ್ನು ಯಾರಾದ್ರೂ ನೋಡಿದ್ರಾ? ಲೆಟರ್ ಓದಿದಾಗ ನನ್ ಜಗತ್ತೇ ಕುಸಿದಂತಾಯ್ತು. ಆ ಲೆಟರ್ ಬರ್ದಿದ್ದು ಅಪ್ಪ. ಅದ್ರಲ್ಲಿ ಬರ್ದಿತ್ತು, ನಿನ್ ಮಗ ನಮ್ ಹತ್ರ ಇದ್ದಾನೆ, ಅವನು ಜೀವಂತವಾಗಿರ್ಬೇಕು ಅಂದ್ರೆ ಪೇಪರ್ ಮೇಲೆ ಸಹಿ ಮಾಡಿ ನಮ್ ಮನೆಗ್ ಬಾ. Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.